Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಎಂಟು ಮಾನಸಿಕ ಲೆಕ್ಕಾಚಾರ. ಈ ವಿಡಿಯೋದಲ್ಲಿ ನಾವು ವ್ಯವಕಲನದ ಎಲ್ಲ ಉದಾಹರಣೆಯ ಲೆಕ್ಕಗಳನ್ನು ಬಿಡಿಸೋಣ. ಪೇಜ್ ನಂಬರ್ ಒಂದು ನೂರ ಮೂವತ್ತ್ಮೂರು. ಮಾನಸಿಕವಾಗಿ ಲೆಕ್ಕ ಮಾಡುವುದರಿಂದ ಆಗುವ ಅನುಕೂಲಗಳೇನು ಯೋಚಿಸಿ ಬರೆ. ನಾವು ಮಾನಸಿಕವಾಗಿ ಲೆಕ್ಕ ಮಾಡುವುದರಿಂದ ಆಗುವಂತಹ ಅನುಕೂಲಗಳನ್ನು ಬರೆಯಬೇಕು. ಮೊದಲನೆಯದಾಗಿ, ಮಾನಸಿಕವಾಗಿ ಲೆಕ್ಕ ಮಾಡುವುದರಿಂದ ಲೆಕ್ಕವನ್ನು ಸುಲಭವಾಗಿ ಮಾಡಬಹುದು. ಎರಡನೆಯದಾಗಿ, ಬೇಗನೆ ಮಾಡಬಹುದು. ಮೂರನೆಯದಾಗಿ, ಕಷ್ಟದ ಲೆಕ್ಕವನ್ನು ಸಹ ಬೇಗನೆ ಸರಿಯಾಗಿ ಬಿಡಿಸಬಹುದು. ಇವು ಮೂರು ಮಾನಸಿಕವಾಗಿ ಲೆಕ್ಕ ಮಾಡುವುದರಿಂದ ಆಗುವ ಅನುಕೂಲಗಳಾಗಿದ್ದಾವೆ. ಮುಂದಿನ ಲೆಕ್ಕಗಳನ್ನು ಮನಸ್ಸಿನಲ್ಲೇ ಮಾಡಿ ಉತ್ತರ ಬರೆ. ರೇಖಾಳು ಪುಸ್ತಕದ ಅಂಗಡಿಗೆ ಹೋದಳು. ಅವಳ ಹತ್ತಿರ ನಲವತ್ತು ರೂಪಾಯಿ ಇತ್ತು. ಅದರಲ್ಲಿ ಒಂದು ಪುಸ್ತಕಕ್ಕೆ ಇಪ್ಪತ್ತೈದು ರೂಪಾಯಿ ಕೊಟ್ಟಳು. ರೇಖಾಳ ಹತ್ತಿರ ಉಳಿದ ಹಣವೆಷ್ಟು? ಇಲ್ಲಿ ನಾವು ಪ್ರಶ್ನೆಯನ್ನ ವಿವರಿಸಿ ಬರೆಯುವಂತಿಲ್ಲ, ಮನಸ್ಸಿನಲ್ಲೇ ಉತ್ತರವನ್ನು ಮಾಡಿ ಉತ್ತರವನ್ನಷ್ಟೇ ಬರೆಯಬೇಕು. ಅವಳ ಬಳಿ ಇದ್ದ ಹಣ ನಲವತ್ತು ರೂಪಾಯಿ. ಅವಳು ಅದರಲ್ಲಿ ಪುಸ್ತಕಕ್ಕೆ ಕೊಟ್ಟ ಹಣ ಇಪ್ಪತ್ತೈದು ರೂಪಾಯಿ ಆದರೆ ನಾವು ನಲವತ್ತರಲ್ಲಿ ಇಪ್ಪತ್ತೈದನ್ನು ಕಳೆಯೋಣ. ನಲವತ್ತರಲ್ಲಿ ಇಪ್ಪತ್ತೈದನ್ನು ಕಳೆದರೆ ಹದಿನೈದು ಉಳಿಯಿತು. ಆದ್ದರಿಂದ ರೇಖಾಳ ಬಳಿ ಉಳಿದ ಹಣ ರೇಖಾಳ ಬಳಿ ಉಳಿದ ಹಣ ಹದಿನೈದು ರೂಪಾಯಿ. ಎರಡನೇ ಪ್ರಶ್ನೆ, ಮೇಘ ತನ್ನ ತೋಟದಿಂದ ನಾಲ್ಕು ನೂರು ಎಳೆನೀರನ್ನು ಪೇಟೆಗೆ ಮಾರುವುದಕ್ಕಾಗಿ ತಂದಳು. ಅದರಲ್ಲಿ ಒಂದು ನೂರು ತೆಂಗಿನಕಾಯಿಯಾಗಿತ್ತು. ಮೇಘ ಬಳಿ ಉಳಿದ ಎಳೆನೀರು ಎಷ್ಟು? ಮೇಘ ತೋಟದಿಂದ ನಾಲ್ಕು ನೂರು ಎಳೆನೀರು ತಂದಿರುವುದರಲ್ಲಿ ನೂರು ತೆಂಗಿನಕಾಯಿಯಾಗಿದ್ದರೆ ಮೇಘಾಳ ಬಳಿ ಉಳಿದ ಎಳೆನೀರಿನ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕು. ನಾಲ್ಕು ನೂರರಲ್ಲಿ ನೂರನ್ನು ಕಳೆದರೆ ಮೂರು ನೂರು ಉಳಿಯಿತು. ಆದ್ದರಿಂದ ಮೇಘಾಳ ಬಳಿ ಉಳಿದ ಎಳೆನೀರು ಮೂರು ನೂರು. ಇಲ್ಲಿ ಗುಣಾಕಾರದ ಉದಾಹರಣೆ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಪೇಜ್ ನಂಬರ್ ನೂರ ಮೂವತ್ತಾರರಲ್ಲಿ ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದು ಕುರ್ಚಿಯ ಬೆಲೆ ಆರುನೂರು ರೂಪಾಯಿಗಳು. ಮೂರು ಕುರ್ಚಿಯ ಬೆಲೆ ಎಷ್ಟು? ಒಂದು ಕುರ್ಚಿಯ ಬೆಲೆ ಆರುನೂರು ಆದರೆ ಮೂರು ಕುರ್ಚಿಯ ಬೆಲೆ ಆರುನೂರನ್ನು ನಾವು ಮೂರರಿಂದ ಗುಣಿಸಬೇಕು. ಇಲ್ಲಿ ಗುಣಿಸುವಾಗ ಮೂರು ಗುಣಿಸು ಆರು, ಮೂರಾರ್ಲೆ ಹದಿನೆಂಟು, ಹದಿನೆಂಟರ ಮುಂದೆ ಎರಡು ಸೊನ್ನೆಯನ್ನು ಇಟ್ಟರೆ ಆಯಿತು. ಆದ್ದರಿಂದ ಮೂರು ಕುರ್ಚಿಯ ಬೆಲೆ ಒಂದು ಸಾವಿರದ ಎಂಟು ನೂರು ರೂಪಾಯಿಗಳು. ಎರಡನೇ ಪ್ರಶ್ನೆ, ಒಂದು ಗದ್ದೆಯಲ್ಲಿ ಹತ್ತು ಸಾಲುಗಳಿವೆ. ಪ್ರತಿ ಸಾಲಿನಲ್ಲಿ ನೂರು ಸಸಿಗಳಂತೆ ಎಷ್ಟು ಸಸಿಗಳನ್ನು ನೆಡಬಹುದು? ಗದ್ದೆಯಲ್ಲಿನ ಸಾಲುಗಳ ಸಂಖ್ಯೆ ಹತ್ತು. ಪ್ರತಿ ಸಾಲಿನಲ್ಲಿ ಅವರು ನೆಡುತ್ತಿರುವಂತಹ ಸಸಿಗಳ ಸಂಖ್ಯೆ ಒಂದು ನೂರು. ಆದ್ದರಿಂದ ನೆಡಬಹುದಾದಂತಹ ಸಸಿಗಳು ನೆಡಬಹುದಾದಂತಹ ಸಸಿಗಳ ಸಂಖ್ಯೆ ಈಕ್ವಲ್ಸ್ ಟು ಇಲ್ಲಿ ಒಂದು ಗುಣಿಸು ಒಂದು, ಒಂದನ್ನು ಬಿಟ್ಟು ಬೇರೆ ಯಾವುದೇ ಸಂಖ್ಯೆ ಇಲ್ಲ. ಒಂದು ಗುಣಿಸು ಒಂದು ಒಂದು. ಇಲ್ಲಿ ಒಟ್ಟಾಗಿ ಒಂದು ಎರಡು ಮೂರು ಸೊನ್ನೆಗಳಿದ್ದಾವೆ. ಈ ಮೂರು ಸೊನ್ನೆಗಳನ್ನು ನಾವು ಇಲ್ಲಿರಿಸಿದರೆ ಆಯಿತು. ಆದ್ದರಿಂದ ಇಲ್ಲಿ ನೆಡಬಹುದಾದಂತಹ ಸಸಿಗಳ ಸಂಖ್ಯೆ ಒಂದು ಸಾವಿರ. ಮೂರನೇ ಪ್ರಶ್ನೆ, ಆರು ಹುಡುಗಿಯರು ಪ್ರತಿ ಗುಲಾಬಿಗೆ ಏಳರಂತೆ ಕೊಂಡರು. ಹುಡುಗಿಯರು ಗುಲಾಬಿ ಮಾರುವವನಿಗೆ ಕೊಡಬೇಕಾದ ಹಣ ಎಷ್ಟು? ಇಲ್ಲಿ ಆರು ಹುಡುಗಿಯರು ಪ್ರತಿ ಗುಲಾಬಿಗೆ ಏಳು ರೂಪಾಯಿಯಂತೆ ಕೊಟ್ಟರೆ ಅವರು ಗುಲಾಬಿ ಮಾರುವವನಿಗೆ ಕೊಡಬೇಕಾದ ಹಣವನ್ನು ಕಂಡುಹಿಡಿಯೋಣ. ಹುಡುಗಿಯರ ಸಂಖ್ಯೆ ಆರು, ಗುಲಾಬಿಯ ಹಣ ಏಳು. ಆದ್ದರಿಂದ ಕೊಡಬೇಕಾದ ಹಣ ಕೊಡಬೇಕಾದ ಹಣ ಆರು ಏಳೆ ನಲವತ್ತೆರಡು. ಆದ್ದರಿಂದ ಅವರು ನಲವತ್ತೆರಡು ರೂಪಾಯಿಯನ್ನು ಗುಲಾಬಿ ಮಾರುವವನಿಗೆ ಕೊಡಬೇಕಾಗಿದೆ. ಮನಸ್ಸಿನಲ್ಲೇ ಲೆಕ್ಕ ಮಾಡಿ ಬಿಟ್ಟ ಸ್ಥಳದಲ್ಲಿ ಉತ್ತರವನ್ನು ಬರೆ. ಮೊದಲನೇ ಪ್ರಶ್ನೆ, ಆರು ಗುಣಿಸು ಐದು ಈಕ್ವಲ್ಸ್ ಟು ಎರಡು ಗುಣಿಸು ಐದು ಪ್ಲಸ್ ಡ್ಯಾಶ್ ಗುಣಿಸು ಐದು. ಇಲ್ಲಿ ಆರು ಗುಣಿಸು ಐದು ಎಂದರೆ ಮೂವತ್ತು. ಇಲ್ಲಿ ಮೂವತ್ತು ಇರುವ ಸಂಖ್ಯೆ, ಈ ಎರಡು ಸಂಖ್ಯೆಯನ್ನು ಕೂಡಿಸಿದಾಗಲೂ ನಮಗೆ ಮೂವತ್ತೇ ಬರಬೇಕು. ಇಲ್ಲಿ ಮೂವತ್ತು ಇದೆ, ಎರಡು ಐದಲೇ ಹತ್ತು. ಹತ್ತಕ್ಕೆ ಇಲ್ಲಿ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ ಇಪ್ಪತ್ತು ಬರುತ್ತದೆ ಎಂದು ನೋಡಬೇಕು. ಏಕೆಂದರೆ ಇಲ್ಲಿ ಹತ್ತಕ್ಕೆ ಇಪ್ಪತ್ತನ್ನು ಕೂಡಿಸಿದಾಗ ಮೂವತ್ತು ಬರುತ್ತದೆ. ಇಲ್ಲಿ ಇಪ್ಪತ್ತು ಬರಬೇಕಾದರೆ ನಾವು ನಾಲ್ಕರಿಂದ ಗುಣಿಸಬೇಕು. ನಾಲ್ಕೈದ್ಲೆ ಇಪ್ಪತ್ತು, ಎರಡೈದ್ಲೆ ಹತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು. ಇಲ್ಲಿ ಆರೈದ್ಲೆ ಮೂವತ್ತು, ಮೂವತ್ತು ಮೂವತ್ತು ಸರಿಯಾಗಿದೆ. ಎರಡನೇ ಪ್ರಶ್ನೆ, ಐದು ಗುಣಿಸು ಒಂಬತ್ತು, ಐದೊಂಬತ್ತಲೆ ನಲವತ್ತೈದು. ಇಲ್ಲಿ ಇಲ್ಲೂ ಕೂಡ ನಾವು ನಲವತ್ತೈದನ್ನು ಮಾಡಬೇಕು. ಐದು ಮೂರಲೆ ಹದಿನೈದು ಆಯಿತು. ಹದಿನೈದು ಎಂದರೆ ಇಲ್ಲಿ ನಮಗೆ ಬೇಕಾದ ಸಂಖ್ಯೆ ಮೂವತ್ತು. ಮೂವತ್ತು ಪ್ಲಸ್ ಹದಿನೈದು ನಲವತ್ತೈದು. ಈಗ ಈ ಸಂಖ್ಯೆಯನ್ನು ನಾವು ಮೂವತ್ತು ಮಾಡಬೇಕಾದರೆ ಐದನ್ನು ಆರರಿಂದ ಗುಣಿಸಬೇಕು. ಐದು ಆರಲೆ ಮೂವತ್ತು. ಮೂರನೇ ಪ್ರಶ್ನೆ, ಮೂವತ್ತೈದು ಗುಣಿಸು ಆರು ಈಕ್ವಲ್ಸ್ ಟು ಮೂವತ್ತು ಗುಣಿಸು ಆರು ಪ್ಲಸ್ ಐದು ಗುಣಿಸು ಡ್ಯಾಶ್. ಮೂವತ್ತೈದು ಗುಣಿಸು ಆರು, ಇಲ್ಲಿ ಮೂವತ್ತೈದನ್ನು ಆರರಿಂದ ಗುಣಿಸೋಣ. ಆರು ಗುಣಿಸು ಐದು, ಆರೈದಲೆ ಮೂವತ್ತು, ಆರು ಗುಣಿಸು ಮೂರು, ಆರು ಮೂರಲೆ ಹದಿನೆಂಟು, ಮೂರು ಇಪ್ಪತ್ತೊಂದು, ಎರಡು ನೂರ ಹತ್ತು. ಇಲ್ಲೂ ಕೂಡ ನಮಗೆ ಈಗ ಎರಡು ನೂರ ಹತ್ತು ಬೇಕು. ಆರು ಗುಣಿಸು ಮೂರು, ಆರು ಮೂರಲೆ ಹದಿನೆಂಟು ಎಂದರೆ ಇಲ್ಲಿ ನೂರ ಎಂಬತ್ತು. ನೂರ ಎಂಬತ್ತಕ್ಕೆ ಇನ್ನು ಇಲ್ಲಿ ಬೇಕಾದ ಸಂಖ್ಯೆ ನಮಗೆ ಮೂವತ್ತು ಬೇಕು. ಏಕೆಂದರೆ ನೂರ ಎಂಬತ್ತಕ್ಕೆ ಮೂವತ್ತನ್ನು ಕೂಡಿಸಿದಾಗ ನಮಗೆ ಎರಡು ನೂರ ಹತ್ತು ಬರುತ್ತದೆ. ಆದ್ದರಿಂದ ಇಲ್ಲಿ ಈ ಸಂಖ್ಯೆಯನ್ನು ಮೂವತ್ತು ಮಾಡಬೇಕಾದರೆ ಐದನ್ನು ಆರರಿಂದ ಗುಣಿಸಬೇಕು. ಐದಾರಲೆ ಮೂವತ್ತು, ಮೂವತ್ತು ಪ್ಲಸ್ ನೂರ ಎಂಬತ್ತು ಈಕ್ವಲ್ಸ್ ಟು ಎರಡು ನೂರ ಹತ್ತು ಆಯಿತು. ಎರಡನೇ ಪ್ರಶ್ನೆ, ಮನಸ್ಸಿನಲ್ಲೇ ಲೆಕ್ಕಿಸಿ ಈ ಕೆಳಗೆ ನೀಡಿರುವ ಭಾಗಶಃ ಗುಣಲಬ್ಧಗಳ ಮೊತ್ತವನ್ನು ಎರಡು ಸಂಖ್ಯೆಗಳ ಗುಣಾಕಾರದ ರೂಪದಲ್ಲಿ ಬರೆ. ಮೊದಲನೇ ಪ್ರಶ್ನೆ, ಮೂರು ಗುಣಿಸು ಆರು ಪ್ಲಸ್ ಮೂರು ಗುಣಿಸು ಎರಡು equals to dash plus dash ಎಂದು ಕೊಟ್ಟಿದ್ದಾರೆ. ಮೂರು ಗುಣಿಸು ಆರು ಮೂರಾರ್ಲೆ ಹದಿನೆಂಟು, ಮೂರು ಗುಣಿಸು ಎರಡು ಮೂರೆರಡ್ಲೆ ಆರು. ಈ ಎರಡು ಸಂಖ್ಯೆಯನ್ನು ನಾವು ಈಗ ಕೂಡಿಸಬೇಕು. ಹದಿನೆಂಟು ಪ್ಲಸ್ ಆರು ಇಪ್ಪತ್ನಾಲ್ಕು. ಎರಡನೇ ಪ್ರಶ್ನೆ, ಇಪ್ಪತ್ತು ಗುಣಿಸು ನಾಲ್ಕು ಇಪ್ಪತ್ನಾಲ್ಕಲೆ ಎಂಬತ್ತು, ಐದು ಗುಣಿಸು ನಾಲ್ಕು ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಎಂಬತ್ತು ಪ್ಲಸ್ ಇಪ್ಪತ್ತು ಒಂದು ನೂರು. ಮೂರನೇ ಪ್ರಶ್ನೆ, ನಾಲ್ಕು ನೂರು ಗುಣಿಸು ಎರಡು ಪ್ಲಸ್ ನಾಲ್ಕು ಗುಣಿಸು ಎರಡು, ನಾಲ್ಕು ನೂರನ್ನು ಎರಡರಿಂದ ಗುಣಿಸಿದಾಗ ಇಲ್ಲಿ ಎರಡು ಸೊನ್ನೆಯನ್ನು ಮೊದಲೇ ಇರಿಸೋಣ. ನಾಲ್ಕು ಗುಣಿಸು ಎರಡು ನಾಲ್ಕು ಎರಡಲೆ ಎಂಟು, ಎಂಟು ನೂರು. ನಾಲ್ಕು ಗುಣಿಸು ಎರಡು ನಾಲ್ಕು ಎರಡಲೆ ಎಂಟು, ಎಂಟು ನೂರು ಪ್ಲಸ್ ಎಂಟು ಎಂಟು ನೂರ ಎಂಟು. ಮೂರು, ಗುಣಲಬ್ಧಗಳನ್ನು ಮನಸ್ಸಿನಲ್ಲೇ ಲೆಕ್ಕ ಹಾಕುವುದರ ಮೂಲಕ ಈ ಲೆಕ್ಕಗಳನ್ನು ಬಿಡಿಸು. ಈ ಲೆಕ್ಕವನ್ನು ಕೂಡ ನಾವು ಪೂರ್ತಿಯಾಗಿ ಬಿಡಿಸುವ ಅಗತ್ಯವಿಲ್ಲ. ಒಂದು ಶಾಲೆಯಲ್ಲಿ ಅಕ್ಷರ ದಾಸೋಹಕ್ಕಾಗಿ ಪ್ರತಿದಿನ ಐದು ಕಿಲೋಗ್ರಾಂ ಅಕ್ಕಿಯ ಅವಶ್ಯಕತೆ ಇದೆ. ಮೂವತ್ತು ದಿನಕ್ಕೆ ಆ ಶಾಲೆಗೆ ಅಗತ್ಯವಿರುವ ಅಕ್ಕಿಯ ಪ್ರಮಾಣ ಎಷ್ಟು? ಆದ್ದರಿಂದ ಮೂವತ್ತು ದಿನಕ್ಕೆ ಅಗತ್ಯವಿರುವ ಅಕ್ಕಿಯ ಪ್ರಮಾಣ, ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಈಗ ಗುಣಿಸಬೇಕು. ಒಂದು ದಿನಕ್ಕೆ ಐದು ಕಿಲೋಗ್ರಾಂ ಆದರೆ ಮೂವತ್ತು ದಿನಕ್ಕೆ ಎಷ್ಟು ಬೇಕು ಎಂದು. ಮೂವತ್ತು ಗುಣಿಸು ಐದು, ಐದು ಮೂರಲೆ ಹದಿನೈದು, ಒಂದು ಸೊನ್ನೆಯನ್ನು ನಾವು ಇಟ್ಟಿದ್ದೇವೆ. ಆದ್ದರಿಂದ ಮೂವತ್ತು ದಿನಕ್ಕೆ ಅಗತ್ಯವಿರುವ ಅಕ್ಕಿಯ ಪ್ರಮಾಣ ಒಂದು ನೂರ ಐವತ್ತು ಕಿಲೋಗ್ರಾಂ. ಎರಡನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ಹದಿಮೂರು ಬೆಂಚುಗಳಿವೆ. ಪ್ರತಿ ಬೆಂಚಿಗೂ ನಾಲ್ಕು ಕಾಲುಗಳಿವೆ. ಎಲ್ಲ ಬೆಂಚುಗಳ ಒಟ್ಟು ಕಾಲುಗಳ ಸಂಖ್ಯೆ ಎಷ್ಟು? ಇಲ್ಲಿ ನಾವು ಹದಿಮೂರು ಗುಣಿಸು ನಾಲ್ಕು ಎಂದು ಮಾಡಬೇಕು. ಆದ್ದರಿಂದ ಒಟ್ಟು ಕಾಲುಗಳ ಸಂಖ್ಯೆ ಒಟ್ಟು ಕಾಲುಗಳ ಸಂಖ್ಯೆ ಈಕ್ವಲ್ಸ್ ಟು ಬೆಂಚುಗಳ ಸಂಖ್ಯೆ ಹದಿಮೂರು ಗುಣಿಸು ಪ್ರತಿ ಬೆಂಚಿಗೆ ಇರುವ ಕಾಲುಗಳ ಸಂಖ್ಯೆ ನಾಲ್ಕು. ಹದಿಮೂರು ನಾಲ್ಕಲೆ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಒಂದಲೇ ನಾಲ್ಕು ಪ್ಲಸ್ ಒಂದು ಐವತ್ತೆರಡು, ಐವತ್ತೆರಡು. ಆದ್ದರಿಂದ ಒಟ್ಟು ಕಾಲುಗಳ ಸಂಖ್ಯೆಯಲ್ಲಿ ಐವತ್ತೆರಡು ಆಗಿದೆ. ಮೂರನೇ ಪ್ರಶ್ನೆ, ಒಂದು ರೈಲು ಬೋಗಿಗೆ ಎಂಟು ಚಕ್ರಗಳಿವೆ. ಹದಿನೈದು ರೈಲು ಬೋಗಿಗಳಲ್ಲಿರುವ ಒಟ್ಟು ಚಕ್ರಗಳ ಸಂಖ್ಯೆ ಎಷ್ಟು? ಆದ್ದರಿಂದ ಒಟ್ಟು ಚಕ್ರಗಳ ಸಂಖ್ಯೆ, ಇವು ಮಾನಸಿಕ ಲೆಕ್ಕವಾದ್ದರಿಂದ ನಾವು ಇಲ್ಲಿ ಪೂರ್ತಿಯಾಗಿ ಲೆಕ್ಕವನ್ನು ಮಾಡುತ್ತಿಲ್ಲ, ಉತ್ತರವನ್ನಷ್ಟೇ ಬರೆದರೆ ಸಾಕು. ಒಟ್ಟು ಚಕ್ರಗಳ ಸಂಖ್ಯೆ ಈಕ್ವಲ್ಸ್ ಟು ಒಂದು ರೈಲಿಗಿರುವ ಚಕ್ರಗಳ ಸಂಖ್ಯೆ ಎಂಟು, ಇವರು ಕೇಳುತ್ತಿರುವಂತಹ ರೈಲು ಬೋಗಿಗಳು ಹದಿನೈದು. ಹದಿನೈದನ್ನು ನಾವು ಎಂಟರಿಂದ ಗುಣಿಸೋಣ. ಎಂಟೈದಲೇ ನಲವತ್ತು, ಎಂಟು ಗುಣಿಸು ಒಂದು ಎಂಟು ಪ್ಲಸ್ ನಾಲ್ಕು ಹನ್ನೆರಡು. ಆದ್ದರಿಂದ ಇಲ್ಲಿ ಒಟ್ಟು ಚಕ್ರಗಳ ಸಂಖ್ಯೆ ಒಂದು ನೂರ ಇಪ್ಪತ್ತು. ನಾಲ್ಕನೇ ಪ್ರಶ್ನೆ, ಶೋಭಾ ಹದಿನಾರು ಹೂಗುಚ್ಛಗಳನ್ನು ಕೊಂಡಳು. ಪ್ರತಿ ಹೂಗುಚ್ಛದಲ್ಲಿ ಒಂಬತ್ತು ಹೂಗಳಿದ್ದರೆ ಅದರಲ್ಲಿರುವ ಒಟ್ಟು ಹೂಗಳ ಸಂಖ್ಯೆ ಎಷ್ಟು? ಆದ್ದರಿಂದ ಒಟ್ಟು ಹೂಗಳ ಸಂಖ್ಯೆ ಹೂಗುಚ್ಛಗಳ ಸಂಖ್ಯೆ ಹದಿನಾರು, ಪ್ರತಿ ಹೂಗುಚ್ಛದಲ್ಲಿರುವ ಹೂಗಳ ಸಂಖ್ಯೆ ಒಂಬತ್ತು. ಈಗ ನಾವು ಒಟ್ಟು ಹೂಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಒಂಬತ್ತು ಗುಣಿಸು ಆರು ಒಂಬತ್ತಾರಲೆ ಐವತ್ತ ನಾಲ್ಕು, ಒಂಬತ್ತು ಗುಣಿಸು ಒಂದು ಒಂಬತ್ತು ಪ್ಲಸ್ ಐದು ಹದಿನಾಲ್ಕು. ಆದ್ದರಿಂದ ಹೂಗುಚ್ಛದಲ್ಲಿರುವ ಒಟ್ಟು ಹೂಗಳ ಸಂಖ್ಯೆ ಒಂದು ನೂರ ನಲವತ್ನಾಲ್ಕು. ಈ ವಿಡಿಯೋದಲ್ಲಿ ನಾವು ಮಾನಸಿಕ ಲೆಕ್ಕಾಚಾರದ ವ್ಯವಕಲನ ಮತ್ತು ಗುಣಾಕಾರದ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಒಂಬತ್ತು ಭಿನ್ನರಾಶಿ ಮತ್ತು ದಶಮಾಂಶ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.